ಯಲಹಂಕ ವಾಯುನೆಲೆಯಲ್ಲಿ ನಡೆದಂಥ ಏರ್ ಶೋ ಟೂ ತೌಸಂಡ್ ಸೆವೆಂಟೀನ್ಗೆ ಇವತ್ತು ಅದ್ದೂರಿ ತೆರೆ ಬಿದ್ದಿದೆ. ಕೊನೆಯ ದಿನವಾದ ಇವತ್ತು ಉಕ್ಕಿನ ಹಕ್ಕಿಗಳು ತೋರಿದ ಚಮತ್ಕಾರ ನೋಡುಗರ ಮನರಂಜಿಸಿತು. ಬೆಳಗಿನಿಂದಲೇ ಹರಿದು ಬಂದ ಜನಸ್ತೋಮ ನೀಲ ಗಗನದಲ್ಲಿ ಮೂಡಿದ ದೃಶ್ಯ ವೈಭವಕ್ಕೆ ಮನಸೋತರು.
ಏರ್ ಶೋನ ಕೊನೆಯ ದಿನವಾದ ಇವತ್ತು ಲಕ್ಷಾಂತರ ಜನ ಪ್ರೇಕ್ಷಕರು ಬಾನಂಗಳದಲ್ಲಿ ಹಾರಾಡುವ ಹಕ್ಕಿಗಳನ್ನ ನೋಡೋಕೆ ಕಾತರದಿಂದ ಕಾದು ಕುಳಿತಿದ್ರು. ರನ್ವೇಯಿಂದ ಶರವೇಗದಲ್ಲಿ ವಿಮಾನಗಳು ಆಗಸಕ್ಕೆ ಜಿಗಿದು ಜನರ ಹೃದಯ ಬಡಿತದ ವೇಗ ಹೆಚ್ಚಿಸಿದ್ವು. ಅದರಲ್ಲೂ ಎಚ್ಎಎಲ್ ನಿರ್ಮಿತ ತೇಜಸ್ ಲಘು ಯುದ್ಧ ವಿಮಾನ ಕೆಲವೇ ನಿಮಿಷ ಹಾರಾಟ ನಡೆಸಿದ್ರೂ ಎಲ್ಲರ ಮನಗೆದ್ದಿತ್ತು. ಇನ್ನು ಕಳೆದ ಎರಡು ದಿನದಿಂದ ಸಾರ್ವಜನಿಕರಿಗೆ ಪ್ರವೇಶ ನೀಡಿದ್ದರಿಂದ ಲಕ್ಷಾಂತರ ಜನ ಸೇರಿದ್ರು. ಇಂದು ಕೊನೆ ದಿನ ಬರೋಬ್ಬರಿ ಒಂದು ಲಕ್ಷಕ್ಕೂ ಹೆಚ್ಚು ಜನ ವಾಯುನೆಲೆಯತ್ತ ಹೆಜ್ಜೆ ಹಾಕಿದ್ರು. ಇನ್ನು ಇಂದು ಕೂಡ ಸಾರಂಗ ಹೆಲಿಕಾಪ್ಟರ್ಗಳು ನೆರೆದವರ ಮನಗೆದ್ವು. ಸಾವಿರಾರು ಅಡಿ ಎತ್ತರಕ್ಕೆ ಹಾರಿ ದೇಸಿ ನಿರ್ಮಿತ ಸಾರಂಗ ಹೆಲಿಕಾಪ್ಟರ್ಗಳು ಪ್ರೇಕ್ಷಕರನ್ನ ರಂಜಿಸಿದ್ವು. ಒಂದರ ಪಕ್ಕ ಮತ್ತೊಂದು ಮೇಲಕ್ಕೆ ಕೆಳಕ್ಕೆ ಹಾರಾಡಿ ಕಣ್ಮನ ಸೆಳೆದ್ವು. ಜೋಡಿಯಾಗಿ ವಿರುದ್ಧ ದಿಕ್ಕಿನಲ್ಲಿ ಸಾಗಿ ಕೌತುಕ ಸೃಷ್ಟಿಸಿದ್ವು. ಭಾರತ ನಿರ್ಮಿಸಿದ supersonic light combat aircraft, light combat ಹೆಲಿಕಾಪ್ಟರ್ಗಳು air ಶೋನ ಮೊದಲ ಪ್ರದರ್ಶನ ಆರಂಭಿಸಿತ್ತು. ಇಂಡಿಯನ್ ಏರ್ಫೋರ್ಸ್ನ ಸೂರ್ಯಕಿರಣ್ ಏರೋಬಿಕ್ ತಂಡ, ಸಾರಂಗ ಹೆಲಿಕಾಪ್ಟರ್ ತಂಡ ಮತ್ತು ಫ್ಲೈಯಿಂಗ್ ಬುಲ್ಸ್ ಏರೋಬಿಕ್ ತಂಡಗಳು ನೋಡುಗರನ್ನ ಮೋಡಿ ಮಾಡಿದ್ವು. ಜೊತೆಗೆ ಫ್ರಾನ್ಸ್ನ ರಾಫೆಲ್ ಯುದ್ಧ ವಿಮಾನವಂತೂ ಪ್ರೇಕ್ಷಕರ ಎದೆ ಬಡಿತವನ್ನ ಒಂದು ಕ್ಷಣ ನಿಲ್ಲಿಸಿತ್ತು. ಕಣ್ಣು ರೆಪ್ಪೆ ಬಡಿಯುವ ಮುನ್ನವೇ ಮೋಡಗಳಲ್ಲಿ ಮರೆಯಾಗಿ ಮತ್ತೆಲ್ಲೋ ಇಣುಕು ನೋಡ್ತಾ ಇತ್ತು. ಶರವೇಗದಲ್ಲಿ ನಭಕ್ಕೆ ಚಿಮ್ಮಿ ಆರ್ಭಟಿಸ್ತು.
ಇದಕ್ಕೆ ಸರಿಸಾಟಿಯಾಗಿ ರಷ್ಯಾ ನಿರ್ಮಿತ ಸುಖೋಯ್, ಸ್ವೀಡನ್ ಗ್ರಿಫೆನ್, ಅಮೆರಿಕಾದ ಎಫ್ ಸಿಕ್ಸ್ಟೀನ್ ವಿಮಾನಗಳು ಬೆಂಕಿ ಬಿರುಗಾಳಿಯಂತಹ ರುದ್ರಾವತಾರ ತೋರಿದ್ವು. ಆ ಪ್ರದರ್ಶನ ರೋಮಾಂಚನಕಾರಿಯಾಗಿತ್ತು. ನೋಡುಗರನ್ನ ಸೀಳಿಕೊಂಡು ಹೊರಟು ಗಿರಕಿ ಹೊಡೆಯುತ್ತಾ ಧರೆಯತ್ತ ಚಲಿಸುವ ಮೂಲಕ ವೈವಿಧ್ಯಮಯ ಚಿತ್ರ ಬಿಡಿಸಿ ಪ್ರೇಕ್ಷಕನನ್ನ ಮೂಕ ವಿಸ್ಮಿತರನ್ನಾಗಿಸಿದ್ವು.
ತುಂಬ ಚೆನ್ನಾಗಿತ್ತು. ಇದು ಫಸ್ಟ್ ಟೈಮ್ ನಾನು ಇದು ನೋಡ್ತಾ ಇರೋದು. ತುಂಬ ಚೆನ್ನಾಗಿದೆ, ಖುಷಿ ಆಗ್ತಿದೆ. ತುಂಬ ಜನ ಸೇರಿದ್ದಾರೆ, ಚೆನ್ನಾಗಿದೆ.
ತುಂಬ ಚೆನ್ನಾಗಿತ್ತು. It was actually exciting. ನಾವು ವಿಡಿಯೋದಲ್ಲಿ ಮನೆಯಿಂದ ಕುತ್ಕೊಂಡು ನೋಡೋದ್ರಿಂದ ಅದು ಲೈವ್ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು ಈ ಸಾರಿ.
All the four helicopters, which were very amazing. So I really like the feats they did in the air.
ಒಟ್ನಲ್ಲಿ ಕೊನೆಯ ದಿನವಾದ ಇಂದು ಯಲಹಂಕದ ವಾಯುನೆಲೆಯಲ್ಲಿ ಏರ್ ಶೋ ಹವಾ ಜೋರಾಗಿತ್ತು. ಕೊನೆ ದಿನ ಶೋಗೆ ಬಂದಿದ್ದ ಮಂದಿಗೆ ಲೋಹದ ಬಾನಾಡಿಗಳು ಬಾಯ್ ಬಾಯ್ ಹೇಳಿ ಮುಂದಿನ ಏರ್ ಶೋನಲ್ಲಿ ಭೇಟಿಯಾಗೋಣ ಅಂದ್ವು. ಮುತ್ತಪ್ಪ ಲಮಾಣಿ ಹಾಗೂ ಶಶಿಶೇಖರ್, ಸುವರ್ಣ ನ್ಯೂಸ್.